ಈಗಾಗಲೇ ಎಲ್ಲ ನಿಮ್ಮ ತಾಲೂಕಿನ ಇತಿಹಾಸ ಎಲ್ಲ ಗೊತ್ತೈತಿ. ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತರದಾಗ ಸ್ಥಾಪನೆ ಆದ ಸಂಸ್ಥೆ. ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರದ ಒಂದು ವಿಶೇಷ ಪ್ರಯತ್ನದಿಂದ ಹುಕ್ಕೇರಿ ತಾಲೂಕು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಮತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವು ಎರಡು ದೊಡ್ಡ ಒಂದು ರೈತರಿಗೆ ಅನುಕೂಲ ಆಗುವಂಥದ್ದು ಒಂದು ಸಂಸ್ಥೆ ಅವರು ಸ್ಥಾಪನೆ ಮಾಡ್ರು. ಅವ್ರು ಸ್ಥಾಪನೆ ಮಾಡೋದು ಉದ್ದೇಶ ಎಷ್ಟೈತೆ ಅಂದ್ರೆ, ನನ್ನ ತಾಲೂಕಿನ ಎಲ್ಲ ರೈತರ ಬಾಂಧವರಿಗೆ ಎಲ್ಲ ಅನುಕೂಲ ಆಗಲಿ ಈ ಉದ್ದೇಶ ಇಟ್ಕೊಂಡು ಮಾಡ್ಕೊಂಡವ್ರು. ಆದರೆ ಇವತ್ತು ಈ ಮೂವತ್ತು ವರ್ಷದ ನೀವು ಇತಿಹಾಸ ನಿಮಗೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ನಾ ಕೆಲವೊಂದು ಕಡೆ ಭಾಷಣದಾಗ ಬಿ ಇದು ವಿಷಯ ಪ್ರಸ್ತಾಪನೆ ಮಾಡಿದಾನ. ಸಂಸ್ಥೆ ನಡೆಸಬೇಕಾದ್ರೆ ಅದರ ಮ್ಯಾಗ ಬುಟ್ಟಿ ತುಂಬ ಸಾಲ ಮಾಡಿ ಸಂಸ್ಥೆ ನಡೆಸೋದಿಲ್ಲ. ಸಾಲ ನಡೆದ ಸಂಸ್ಥೆ ನಡೆಸಬೇಕಾದ್ರೆ ಪಾರದರ್ಶಕತಾ ಬೇಕತ್ರ ಒಳಗೆ. ದಿವಂಗತ ಅಪ್ಪನಗೌಡ ಪಾಟೀಲ್ ಆಗಲಿ, ಬಸಗೌಡ ಪಾಟೀಲ್ ಆಗಲಿ, ಇವರೆಲ್ಲರೂ ಆ ಟೈಮ್ದಾಗ ಶುಗರ್ ಫ್ಯಾಕ್ಟ್ರಿ ಯಾವ ಟೈಮ್ದಾಗ ಹತ್ತೊಂಬತ್ತು ನೂರ ತೊಂಬತ್ತೈದರದಾಗ ಇವ್ರ ಕಡೆ ಕೊಟ್ರಾಗ ಸಾಲ ಇರಕ್ಕೆಲ್ಲ ಫ್ಯಾಕ್ಟ್ರಿ ಮ್ಯಾಗ. ಈಗ ಸುಮಾರು ಏಳ್ನೂರು ಕೋಟಿ ರೂಪಾಯಿ ಸಾಲ. ಈ ಸಾಲ ಯಾಕಾಗೈತಿ ಇಟ್ಟ ನಮ್ಗವ್ರ ಒಂದೇ ವೇದಿಕೆ ಮ್ಯಾಗ ಬಂದವ್ರು ಇದ್ದಾಗ ನನ್ನ ಉತ್ತರ ಕೊಡ್ಬೇಕು. ಉಳ್ಕಿದವ್ರು ಬ್ಯಾಡ. ಇವ್ರು ಯಾರು? ಎಲೆಕ್ಟ್ರಿಕ್ ಸೊಸೈಟಿ ಇವತ್ತು ಪರಿಸ್ಥಿತಿ ನೋಡ್ರೆ ಎಲ್ಲ ರೈತರಿಗೆಲ್ಲ ಅನುಭವ ಐತಿ. ಇವತ್ತು ಟಿ ಸಿ ಸುಟ್ರ ಒಂದೊಂದು ತಿಂಗಳು, ಎರಡು ಎರಡು ತಿಂಗಳು ಆ ಥರ ಮ್ಯಾಗ ಡಿ ಸಿ ಕನೆಕ್ಷನ್ ಇದ್ದು ಅನ್ನೋಣ ಇವ್ರು ಕೊಡೋಕ್ಕಾಗಲಿಲ್ಲ. ಈಗ ನಾವು ಅಧಿಕಾರ ಮ್ಯಾಗ ಸುಮಾರು ಮೂವತ್ತು ಮೂರು ತಿಂಗಳ ಮೂರು ತಿಂಗಳಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಇವರ ನೇತೃತ್ವದಾಗ ನಾವು ಹನ್ನೊಂದು ಜನ ಎಲ್ಲ ಹೊರಗೆ ಬಿದ್ದು. ನಾವು ಯಾಕೆ ಹೊರಗೆ ಬೀಳೋದ ಕಾರಣ ಅಂದ್ರೆ, ರೈತರ ನಮ್ಮ ಭಾಗದಾಗ ಕೆಲಸ ಆಗಲಿಲ್ಲ ಅಂದ್ರೆ ನಾವಲ್ಲಿ ಅಧಿಕಾರ ಮ್ಯಾಗ ನಿಂತ ನಮ್ದು ಏನೂ ಉಪಯೋಗ ಇಲ್ಲ. ಅಲ್ಲಿ ನೀವು ಇಲ್ಲಿಂದ ಬಾಗೇವಾಡಿ ಹೋಗ್ಬೇಕು, ಅಲ್ಲಿ ಹೋಗಿ ಅವ್ರು ಕೇಳಬೇಕು. ಒಂದು ಪೋಲ್ ಹಾಕಬೇಕಾದ್ರೆ ಇಲ್ಲಿ ಜಯಗೌಡ ಪಾಟೀಲ್ ಅದ ಕೇಳ್ರಿ ಅವ್ರು, ಅಲ್ಲಿ ಹೋಗೇ ಕೇಳ್ಬೇಕು. ಲೈನ್ ಮನ್ ಫೋನ್ ಹಚ್ಚಾರ ಅವ್ರು, ಅವ್ರ ಡೈರೆಕ್ಟ್ರಲ್ಲಿ ಅಂತ ಸಂಬಂಧ ಇಲ್ಲ.
ಅಂದ್ರೆ ನೀವು ನಮಗೆ ಮಾಡೋದಿದ್ರೆ ಮೂವತ್ತು ವರ್ಷದಲ್ಲಿ ಡೈರೆಕ್ಟರ್ ಮಾಡಿದಿರಿ, ಚೇರ್ಮನ್ ಮಾಡಿ, ನಮಗೆ ಮಾಡೋದಿಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗಿನ ಎಲ್ಲ ಮಂದಿ ತಂದು ಅಲ್ಲಿ ಹಾಚರಿ, ನೀವೇ ಎಲ್ಲ ಸಂಸ್ಥೆ ನಡೆಸ್ರಲ್ಲ, ನಮ್ಮದು ಏನು ಸಮ್ ನಮಗೆ ನಾವು ಯಾಕೆ ತಗೋಬೇಕು ನಿಮಗೆ? ನಮಗೇನು ತಗೋಬೇಡ, ಮನ್ಯಾಗ ಯಾರ್ಯಾರು ಇದಾರ ಆಗ್ರಿ, ನಮ್ದೇನು ಅದ್ರ ಸಲುವಾಗಿ ಇದ ಇಲ್ಲ. ಇವತ್ತು ಅವರು ಒಂದು ಮೂವ ಮೂರು ತಿಂಗಳದಾಗ ನಾವು ತಾ ವರ್ಷ ನಮ್ಮ ಟಾರ್ಗೆಟ್ ನೂರು ಟಿ ಸಿ ಕುನ್ಸೋದಿರ್ತೈತಿ. ನೀವೆಲ್ಲ ರೈತರು ಬಂದ್ರು ಎಲ್ಲ ಇದ್ರ ಕೇಳ್ರಿ, ನೂರು ಟಿ ಸಿ ವರ್ಷ ಟಾರ್ಗೆಟ್ ಇದ್ರೆ ಸುಮಾರು ಎಂಬತ್ತು ದಿವಸನಾಗ ತೊಂಬತ್ತು ಟಿ ಸಿ ನಾವು ಕುಣ್ಸಿದೆವು. ಅದಲ್ದೆ ಈಗ ಅರವತ್ತ್ಮೂರು ತಗೊಂಡು ಹಂಡ್ರೆಡ್ ಹಾಕೋದು ನಲ್ವತ್ತ್ಮೂರು ಟಿ ಸಿ ಮಾಡಿದೆವು. ಇಲ್ಲಿ ಬಂದಂಥವ್ರೆಲ್ಲ ಸಭೆದಾಗ ಯಾವ ರೈತರ ಇವತ್ತು ಕೇಳ್ರಿ ನೀವು, ನಮಗೆ ಕೇಳೋ ಹಕ್ಕೈತಿ ನಿಮ್ಗೆ. ನಿಮ್ದು ಯಾವ ಬಂದ ಬಳಿಕ ಕೆಲಸ ಮಾಡಿಲ್ಲ ಅಂದ್ರೆ ಇವತ್ತು ನೀವು ಯಾನ್ ಹೇಳ್ದೆ ಕೇಳ್ತೇವೆ. ನಿರಂತರ ಜ್ಯೋತಿ ಇವತ್ತು ಸುಮಾರು ಎರಡು ಸಾವಿರ ಹದಿಮೂರದಾಗ ಇದು ಯೋಜನೆ ಸರ್ಕಾರದವರು ಇದ ಮಾಡ್ರು, ಏನ ಅಮಲ್ದಾಗ ತಂದ್ರೆ. ಆಗಿಂದ ಇಲ್ಲಿವರೆಗೆ ತ್ವಾಟ ಪಟ್ಟಿದಾಗ ಇದ್ದದ್ದು ಸುಮಾರು ಹದಿನಾಯಿ ಹದಿನೈದು ಸಾವಿರ ಮನೆಗಳು ಲೈಟ್ ಕೊಡುವಂಥದ್ದು ನಮ್ಮ ಕಡೆ ಆಗಲಿಲ್ಲ. ಮೂರು ತಿಂಗಳದಾಗ ಸುಮಾರು ಮೂರು ಸಾವಿರ ಮಂದಿಗೆ ಇವತ್ತು ತಾಟಪಟ್ಟಿ ರೈತರಿಗೆ ನಾವು ವಿದ್ಯುತ್ ಪೂರೈಕೆ ಮಾಡಿದೆವು. ಇದನ್ನು ಯಾಕೆ ಹೇಳ್ಬೇಕಾಗೈತೆ ಅಂದ್ರೆ ನಮಗ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಬಾಲಚಂದ್ರ ಭಾಳಷ್ಟು ಸಹಕಾರ ಮಾಡ್ರು. ವಿದ್ಯುತ್ ಸಂಘ ಸುಮಾರು ಒಂದು ಬಂದ ಬಳಿಕ ನಾವು ಅಧಿಕಾರ ಮ್ಯಾಗ ಫಸ್ಟ್ ಮೀಟಿಂಗ್ದಾಗ ಇವ ಹುಕ್ಕೇರಿ ತಾಲೂಕಿನ ಎಲಿಮನೋಳಿ ಗ್ರಾಮ ಒಳಗೆ ಸುಮಾರು ಮೂರು ಕೋಟಿ ಎಪ್ಪತ್ತಾರು ಲಕ್ಷ ರೂಪಾಯಿದ ಒಂದು ಸ್ಕೀಮ್ ಮಾಡಿ ನಿರಂತರ ಜ್ಯೋತಿ ಪೈಲಟ್ ಸ್ಕೀಮ್ದಾಗ ಸುಮಾರು ಎಂಟುನೂರ ಐವತ್ತಾರು ಮನೆಗೆ ಇವತ್ತು ವಿದ್ಯುತನ್ನು ಸಪ್ಲೈ ಮಾಡಿದೆವು. ನಾವು ಕೆಲಸ ಮಾಡಬೇಕು, ಅಧಿಕಾರ ಮ್ಯಾಗ ಹೋದ್ರೆ ಕೆಲಸ ಮಾಡಬೇಕು. ಇವತ್ತು ಶಿಂದೆವಾಡಿದ ಒಂದು ನನ್ನ ನನ್ನ ಏರಿಯಾದಂಗೆ ಎಕ್ಸಾಂಪಲ್ ತೊಂಬತ್ತು ಮನೆ ಇದ್ವು, ತೊಂಬತ್ತು ಮನೆಗೆ ಒಂದು ಜಂಪ್ ಕೊಟ್ರೆ ಇಪ್ಪತ್ನಾಲ್ಕು ಚಾಲು ಆಗ್ತೈತಿ. ಎರಡು ಸಾವಿರ ಹದಿಮೂರದಿಂದ ಇಲ್ಲಿವರೆಗೆ ಯಾಕೆ ಕೊಟ್ಟಿಲ್ಲ? ಇದಕ್ಕೆ ನನಗೆ ಅವ್ರು ಉತ್ತರ ಕೊಡ್ಬೇಕು. ಅದಲ್ದ ನೂರ ಒಂದು ನೂರ ಇಪ್ಪತ್ನಾಲ್ಕು ಮಂದಿ ಅದ. ಎರಡು ಸಾವಿರ ಹದಿನಾರದಾಗ ನಾವೆಲ್ಲ ಬೋರ್ಡ್ದಾಗ ಜಯಗೌಡ್ರು ಪಾಟೀಲ್ ಎಲ್ಲ ಗೊತ್ತೈತಿ. ಆಗ ಅದು ಆರ್ಡರ್ ಆಗಬೇಕಾಗಿತ್ತು, ಆಗಲಿಲ್ಲ. ನಾವು ಬಂದ ಬಳಕ ಸತೀಶ್ ಅಣ್ಣಗಳು ಇದ್ದ ಮತ್ತು ಬಾಲಚಂದ್ರ ಎಲ್ಲರಿಗೂ ಹೇಳಿದ್ವಿ, ಮೂರು ಮಂದಿ ಹಿಂಗೆ ಹಿಂಗೆ ಪರಿಸ್ಥಿತಿ ಹಿಂಗೈತಿ, ಅದಕ್ಕೆ ಏನು ಮಾಡೋದು? ಫಸ್ಟ್ ಮೀಟಿಂಗ್ದಾಗ ಠರ ಹಾಕ್ರಿ, ಅವ್ರಿಗೆ ಒಂದು ನೂರ ಇಪ್ಪತ್ನಾಲ್ಕು ಕುಟುಂಬಕ್ಕೆ ಒಂದು ನಿಮ್ದು ಏನ್ ಇದೈತಿ ಪ- ಇದ ಮಾಡಿ ಪರ್ಮನೆಂಟ್ ಆರ್ಡರ್ ಕೊಡ್ರಿ ಅಂತೇಳಿ ಪರ್ಮನೆಂಟ್ ಆರ್ಡರ್ ಕೊಟ್ಟು ನಿಮಗೆ ಯಾಕೆ ಕೊಡೋಕ್ಕಾಗಲಿಲ್ಲ? ಇದನ್ನ ನಿಮಗೆ ಇದು ಕೇಳ್ತಾನೆ. ಫ್ಯಾಕ್ಟ್ರಿಯಾಗ ಇವತ್ತು ಇವತ್ತು ಫ್ಯಾಕ್ಟ್ರಿ ಮೊದಲಿನ ಫ್ಯಾಕ್ಟ್ರಿ ಮತ್ತು ಈಗ ಮಾಡಿದಾಗ ಹೋಗಿ ನೋಡ್ರಿ ನೀವು. ನಾ ಮೊನ್ನೆ ಎಲ್ಲ ಸಂಚಾಲಕ ಮಂಡಳಿ ಅವ್ರಿಗೆ ಮತ್ತು ಇಲ್ಲಿ ಹಿರಿಯರ ಸಂಚಾಲಕ ಅಪ್ಪ ಸಾಬ ನಮಗೆ ಮಾತಾಡಿ ನೋಡ್ರಿ, ಎಲ್ಲರೂ ಇಟ್ಟು ನಮ್ಮ ತಾಲೂಕಿನ ರೈತರ ಏನಾದ್ರೂ ಬಿ ಹಿರಣ್ಯಕೇಶಿ ಸಹಕಾರಿ ಸಂಕರಿ ಕಾರ್ಖಾನೆ ಮ್ಯಾಗ ಭಕ್ತಿ ಐತಿ. ಎಲ್ಲರೂ ಈಗ ನಂದ ಕಬ್ಬ ಬಿ ಎಲ್ಲ ಅಲ್ಲೇ ಬರ್ತೈತಿ. ವಿಶ್ವಾಸ ಒಂದು ಅಪ್ಪನಗೌಡ್ರು ಕಟ್ಟಿದಂಥದ್ದು ಒಂದು ಸಂಸ್ಥೆ, ಎಲ್ಲರ ಮನಸ್ಸಿನ ಆ ಸಂಸ್ಥೆ ಸಲುವಾಗಿ ಒಂದು ಅಭಿಮಾನ ಐತಿ. ಅದಕ್ಕೆ ಈ ಬರುವಂಥ ಸೀಸನ್ದಾಗ ಅವರೆಲ್ಲ ಸಂಚಾಲಕ ಮಾಡಿದ್ದ ನಾ ಕೇಳಿ ಎಷ್ಟು ಕ್ರೆಶಿಂಗ್ ಮಾಡ್ತೀರ ಅಣ್ಣ, ಸುಮಾರು ಹತ್ತು ಲಕ್ಷ ಟನ್ ಕವಿ ಕ್ರೆಶಿಂಗ್ ಈ ವರ್ಷ ಯಾವ ಪರಿಚಯ ನಾವು ಮಾಡ್ತೇವೆ ಅಂತ ಒಂದು ವಿಶ್ವಾಸ ಕೊಟ್ಟಿದ್ದಾರೆ. ಹದಿನೈದು ದಿವಸಕ್ಕೆ ನಿಮ್ಮ ಬೆಲ್ಲ ಕಾಟ ಚಾಟ ಏನಿಲ್ಲ. ಮತ್ತು ಕೆಲವೊಂದು ವಿಷಯ ಹೇಳ್ತಾನೆ, ಈಗಾಗಲೇ ನಿಮಗೆ ಹೇಳ್ತಾನೆ, ನಮಗೆ ಆಟಕ್ಕೆ ತೊಗೊಂಡು ಹನ್ನೊಂದು ಜನ ನಾವು ಯಾಕೆ ಹೊರಗೆ ಬಿದ್ವು, ರೊಕ್ಕ ತಗೊಂಡು ಹೊರಗೆ ಬಿದ್ದಾರು. ಯಾವ ಗುಡ್ಯಾಗ ಯಾವ ವೇದಿಕೆ ಮ್ಯಾಗ ನೀವು ಬರ್ತೀರಿ ಅದಕ್ಕೆ ನಾವು ಸಿದ್ಧ ಇದ್ದೇವೆ ನಿಮ್ಗೆ ಉತ್ತರ ಕೊಡಕ್ಕೆ. ಯಾರು ಒಬ್ಬರ ಮ್ಯಾಗ ಅಕ್ಬೋದ್ ಮಾಡಕ್ಕೆ ಹೋಗ್ಬೇಡ್ರಿ. ಬಾದ್ರಿ ಫ್ಯಾಕ್ಟ್ರಿ ಹಾಕಿ ಇವರು ಸಂಚಾಲನ ಮಾಡಿ ಒಳಗೆ ಬಂದ್ರೆ ನೀವು ಒಳಗೆ ಹೋದ್ರಿ, ಒಳಗೆ ಹೋದಾರ ಮತ್ತೆ ಯಾಕೆ ಹೊರಗೆ ಬಂದ್ರಿ? ಇದನ್ನು ನನಗೆ ಬೇಕಾಗಿತ್ತು. ನಿಮ್ಮ ಕೈಲಿ ಯಾಕಾಗ್ಲಿಲ್ಲ? ನಮ್ಮ ಸಂಚಾಲಕ ತಪ್ಪೈತೆ ತಿಳ್ಕೊಂಡು ಹೋಗೋನು. ಇವತ್ತು ನಿಮ್ಮ ಕಡೆ ಬಂದಿರಲಿಲ್ಲ. ಈಗ ಯಾರ್ಯಾರು ಅದಾರ ಅವ್ರ ಹೆಸರು ತೊಗೊಳಂಗಿಲ್ಲ. ನಿಮಗೆಲ್ಲ ತಾಲೂಕಿನ ಮಂದಿ ಎಲ್ಲ ಗೊತ್ತಿದೆ. ಲಾಸ್ಟ್ ಟೈಮ್ನ ಎಮ್ ಎಲ್ ಎ ಎಲೆಕ್ಷನ್ದಾಗ ನಿಮ್ಗೆ ಗೊತ್ತಿದ್ದು ಎಲ್ಲರ ವಿಷಯದ. ನಿಮ್ಮ ಪತ್ರಿಕಾ ಮಾಧ್ಯಮದವ್ರ ಈ ಮೀಡಿಯಾದವ್ರಿಗೆ ನಿಮಗೆಲ್ಲ ಗೊತ್ತಿದ್ದು. ಭಾಷಣ ಮಾಡೋದು ಅಷ್ಟು ಹಗರಿಲ್ಲ. ಇದು ನಾಲ್ಕು ಮಂದ್ಯಾಗ ಮಾತಾ ಯಾರು ಏನು ಮಾತಾಡಿದ್ರೆ ಎಲ್ಲ ಈಗ ಇಬ್ಬರು ಕೂಡಿ ಒಂದಾಗಿದ್ದಾರೆ, ಆಗಲಿ ನಮ್ಗೇನಿಲ್ಲ. ಆದ್ರೆ ಜಾತಿಯದ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ. ನಿಮಗೆಲ್ಲ ಜಾತಿಯವ್ರು ಓಟ್ ಹಾಕವ್ರೆ. ಯಾವ ಜಾತಿಯಾಗ ಈಗ ಏನು ನೀವು ಅಧಿಕಾರ ಇಷ್ಟು ದಿವಸ ಮಾಡಿದಿರಲ್ಲ, ಒಬ್ಬರ ಜಾತಿಯವ್ರು ಓಟ್ ಹಾಕಿಲ್ಲ, ಎಲ್ಲ ಜಾತಿಯವ್ರು ನಿಮಗೆ ಓಟ್ ಹಾಕಿದ್ದಾರೆ. ಇದನ್ನು ನಾವು ವಿಚಾರ ಮಾಡ್ಬೇಕು. ಮತ್ತು ಒಳಗಿನ ಹೊರಗಿನ ಅಂದ್ರೆ ಇದನ್ನು ನನಗೆ ಅಂತ ತಿಳಿವತ್ತು. ಒಳಗಿನವ್ರಾದ್ರೆ ಹೊರಗಿನವ್ರಾದ್ರೆ ಒಂಬತ್ತು ವರ್ಷ ನೀವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅಧ್ಯಕ್ಷ ಯಾರಿಂದ ಇರಿದ್ರಂದ್ರೆ ಜಾರಕಿಹೊಳಿ ಸತೀಶಣ್ಣ ಮತ್ತು ಬಾಲಚಂದ್ರಣ್ಣ ಸಾವ್ಕಾರ ಸಲುವಾಗಿ ಆಗಿದ್ದಿರಲಿಲ್ಲ. ಆಗ ನಿಮ್ಮ ಒಳಗ ಹೊರಗೆ ಎಲ್ಲಿ ಗೊತ್ತಾಗ್ಲಿಲ್ಲ. ನೀವು ಇಬ್ಬರ ಮಂದಿ ಡೈರೆಕ್ಟರ್ ಇದ್ದಾಗ ಚಿಂಗಳೆ ಸರ್ ಅವ್ರಿಗೆ ಗೊತ್ತೈತಿ ಇದು ವಿಷಯ, ಕೇಳ್ರಿ ಅವ್ರಿಗೆ. ಆದ್ರೆ ಬೇ ಇಬ್ಬರು ಮಂದಿ ಇದ್ದಾಗ ನಿಮ್ಮ ಅಧ್ಯಕ್ಷ ಮಾಡಿದಾರ. ಆ ಟೈಮ್ನ ಅವ್ರ ಒಳಗಿನವ್ರು ಇದ್ರು ಏನು ಹೊರಗಿನವ್ರು ಇದ್ರು ನೀವೇ ಇದ್ರಿಗೆ ನನಗೆ ಹೇಳ್ಬೇಕು. ರಾಜಕಾರಣ ಮಾಡೋದು ಒಂದು ಪ್ರೇಮ್ಲೆ ಓಟ್ ತೊಗೋಬೇಕಾಗ್ತೈತಿ. ಬ ಯಾವ್ದು ಹೋಗೀಗ ರಾಜೇಂದ್ರ ಪಾಟೀಲ್ ಅವ್ರು ನಮ್ಮ ಕ್ಯಾಂಡಿಡೇಟ್ ಡಿ ಸಿ ಬ್ಯಾಂಕ್ ನಿಮ್ಗೆಲ್ಲ ಗೊತ್ತಿತ್ತು. ಈಗ ಏನು ನಡೆದಿತ್ತು ನೋಡ್ರಿ, ನಮ್ಮ ಕಡೆ ಇದ್ದದ ಮಂದಿ ನಾವು ಕ ಅಲ್ದಾಳ್ ಕರೆದ ಎಲ್ಲಾರು ಒಂದು ಅರವತ್ತು ಮಂದಿ ಎಲ್ಲ ಬಂದು ಫೋಟೋ ಬಿಟ್ಟ. ಮರುದಿವ್ಸ ಅವ್ರಿಗೆ ಮೀಟಿಂಗ್ ಐತೆ ಹಾಕಿ ಎಬಿಸ್ರ ಎಬಿಸ್ರ ಹಿಂಗೆ ಎಲ್ಲಿ ಓದ್ ಹಾಕ್ಯಾರ ಸಿಗ್ತೈತಿ ಸತ್ತ ಮಂದಿ ಭಾಳ ವಿಚಾರ ಮಾಡಿದಾರೆ. ಈಗ ಅದ್ರ ಸಲುವಾಗಿ ನಾವು ನಿಮಗೆ ಹೇಳೋದನು, ಬರೋ ಇಪ್ಪತ್ತೆಂಟನೇ ತಾರೀಕು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಐತಿ.
ಈ ಚುನಾವಣೆದಾಗ ಅಂದ್ರೆ ನಾವು ಮೊದಲೊಂದು ಬೋರ್ಡ್ದಾಗ ಮೊದಲೇನ ನಮ್ಮ ಠರಾವ್ ಅಂದ್ರೆ ಇವ್ರು ಸತೀಶ್ ಅಣ್ಣ ನಾವು ಕೇಳಿದ್ವಿ, ಏನು ಮಾಡೋದು ಅಂದ್ರೆ ಅಪ್ಪನಗೌಡರ ಸಂಸ್ಥೆ ಎರಡು ಕಟ್ ಕಾಲೇಜ್ ಇವತ್ತು ಮಾಡಿ ಡಿ- ಅಲ್ಲಿಂದ ಮುಂದೆ ಶುಗರ್ ಫ್ಯಾಕ್ಟ್ರಿ ಮಾಡಿ ನಿಮ್ಮ ಸಹಕಾರಿ ಸಂಘಗಳೆಲ್ಲ ಮಾಡಿ ಅವ್ರದ್ದು ಹೆಸರು ಇಲ್ಲಿವರೆಗೆ ಸಂಕೇಶ್ವರ ವೆರಿ ಮನುಷ್ಯಂದ ಹೆಸರು ನಿಮ್ಗೆ ಆ ಸಂಸ್ಥೆ ಕೊಡುವಂಥದ್ದು ನಿಮ್ಮ ಮನಸ್ಸು ಯಾಕೆ ಮೂವತ್ತು ವರ್ಷನ್ಯಾಗ ಆಗಲಿಲ್ಲ ಕೇಳ್ತಾನ. ಅದಕ್ಕೆ ನಾವು ಮೊದಲಿನ ಕೆಲಸ ಅಂದ್ರೆ ವಿದ್ಯುತ್ ಸಹಕಾರಿ ಸಂಘದ ಹೆಸರು ಚೇಂಜ್ ಮಾಡಿ ಅಪ್ಪನಗೌಡ ಪಾಟೀಲ್ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಅಂತೇಳಿ ನಾವು ಆ ಥರ ಇದ ಮಾಡಿದ್ವಿ, ಸ್ಥಾಪ ಇದ ಹೆಸರು ಹಿಡಿದೆವು. ಈಗ ಅಪಸಾಹೇಬನ್ನ ಇಲ್ಲಿ ಇದಾರೆ, ಅವ್ರಿಗೆ ಒಂದು ನನ್ನ ಕಳ್ಕಳಿ ವಿನಂತಿ ಐತಿ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿ ನೀವು ಎಲ್ಲ ಪ್ರಯತ್ನ ಮಾಡಿ ಅಪ್ಪನಗೌಡ ಪಾಟೀಲ್ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೆಸರು ಇಡ್ರಿ ಅಂತ ಈ ಸಂದರ್ಭದಲ್ಲಿ ಈ ಸಭೆ ಮುಖಾಂತರ ನಿಮಗೆ ಮನವಿ ಮಾಡ್ತಾನೆ. ಇದೆಲ್ಲ ಕೆಲಸ ಮಾಡಬೇಕಾಯ್ತು. ಮೂವತ್ತು ವರ್ಷ ರಾಜಕೀಯ ಮಾಡಿ ಯಾರು ಹೇಳಿ ಕೇಳಿದಂಗೆ ನಡೆಯಂಗಿಲ್ಲ. ಅದಕ್ಕೆ ದಯವಿಟ್ಟು ಬರೋ ಇಪ್ಪತ್ತೆಂಟನೇ ತಾರೀಕು ತಾವು ಇವು ಹದಿನೈದು ಓಟ್ ಹಾಕೋದು ಒಬ್ರಿಗೆ ಸಂಧಿ. ಈ ಸಂಧಿ ಅಂದ್ರೆ ಐದು ಆರು ಬ್ಯಾಲೆಟ್ ಪೇಪರ್ ಬರ್ತಾವ್ರಿ ಎಲ್ಲ ನಮ್ಮ ಎಲ್ಲಾರು ಟೀಮ್ ಬಂದು ನಿಮಗೆ ಹೇಳ್ತೈತಿ. ಅದೋನ ಇತರದಾಗ ಆ ದಿವಸ ತಾವೆಲ್ಲರೂ ಒಂದು ಟೈಮ್ ತೆಗೆದು ಒಂಬತ್ತರಿಂದ ನಾಲ್ಕು ಗಂಟೆಗೆ ಹುಕ್ಕೇರಿಗೆ ಮತದಾನ ಐತಿ. ಅದಕ್ಕೆ ತಾವೆಲ್ಲರೂ ಗಾಡಿ ವ್ಯವಸ್ಥೆ ಐತಿ, ಅಲ್ಲಿ ಊಟದ ವ್ಯವಸ್ಥೆ ಐತಿ. ಮತ್ತೊಂದು ವಿನಂತಿ ಅಂದ್ರೆ ನಿಮ್ಮೆಲ್ಲರೂ ಪೌನೇರ್ ಅದಾರ, ದೋಸ್ತರು ಅದಾರ, ನೀವೆಲ್ಲರೂ ಕೂಡ್ಕೊಂಡು ನಿಮ್ಮ ಅಂತಮ್ರಾಗಲಿ ಎಲ್ಲಾರು ಕೂಡಿ ಈ ಅಪ್ಪನಗೌಡರ ಸ್ಥಾಪನೆ ಮಾಡಿದ ಸಂಸ್ಥೆ ಆ ಉಳಿಬೇಕು ಅನ್ನೋ ದೃಷ್ಟಿಕೋನ ತಾವೆಲ್ಲರೂ ಪ್ರಯತ್ನ ಮಾಡಿ ಬರುವಂಥದ್ದು ಇಪ್ಪತ್ತೆಂಟನೇ ತಾವು ನಮ್ಮ ಆಶೀರ್ವಾದ ಮಾಡ್ರೆ ಈ ಬರುವಂಥ ಐದು ವರ್ಷದ ಒಳ್ಳೆ ಸೇವೆ. ಈಗ ಅಲ್ಲಿ ಒಂದು ನಮ್ಮ ಮತ್ತೊಂದು ಹೇಳೋದು ಮತ್ತೆ ನಿಮ್ಗೆ, ನಾವು ಡೈರೆಕ್ಟರ್ ಇಲ್ಲಿವರೆಗೆ ಯಾರಿಗೆ ನಮ್ಮ ಮನೆಗೆ ಬರೀ ಹೇಳೋದು ಒಂದು ಫೋನ್ ಮಾಡ್ರೆ ಇವತ್ತು ಎಲ್ಲ ಕೆಲಸ ಮಾಡೋದು. ಟಿ ಸಿ ಆಗಲಿ ನಮ್ಮ ಎಂಟೆಂಟು ತಿಂಗಳು ತಿಂಗ್ಳುಗಟ್ಟಲೆ ಇಲ್ಲ, ಯಾವ ದಿವಸ ಹೇಳ್ರೆ ಮರು ದಿವಸ ಅಥವಾ ಅದೇ ದಿವಸ ಸಾಧ್ಯ ಆದ್ರೆ ನಾವು ಟಿ ಸಿ ಕುಂತದೇವು. ಈಗ ಟಿ ಸಿ ಅಂತ ಕಡಿಮೆ ನೀವು ಯಾವಾಗಲೇ ನೋಡಿರ್ಬೇಕು. ಮತ್ತೊಂದು ಗೋಡೌನ್, ನಮ್ದು ಗೋಡೌನ ಒಂದು ಕಟ್ಟಡ ಮಾಡಬೇಕಾದ್ರೆ ಎಷ್ಟು ವರ್ಷ ಆತೈತಿ ನೀವು ಹೇಳಿ. ಒಂದು ಕಟ್ಟಡ ಮಾಡಬೇಕಾದ್ರೆ ಎಷ್ಟು ವರ್ಷ, ನಾಲ್ಕೈದು ವರ್ಷ ಗಂಟೆ ಅದು ಕಟ್ಟಡ ಆಗಂಗಿಲ್ಲ ಅಂದ್ರೆ ಮೂರ್ನಾಲ್ಕು ಮಂದಿ ಕಾಂಟ್ರಾಕ್ಟ್ ಇರ್ತಾರೋ. ಒಳ್ಳೆಯದು ಮೂ ಮೂರು ತಿಂಗಳ ಒಳಗೆ ಅದು ಕಟ್ಟಡವನ್ನು ಮಾಡಿ ಗೋಡೌನ್ ದೊಡ್ಡ ಪ್ರಮಾಣದಾಗ ಮಾಡಿ ಮೈನಿ ಸತೀಶ್ ಅಣ್ಣನ ಹಸ್ತಲೇ ಉದ್ಘಾಟನೆ ನಾವು ಮಾಡಿದ್ವು. ನಿಮ್ಮ ಕೈ ಯಾಕಾಗಿಲ್ಲ? ಕಾಂಟ್ರಾಕ್ಟರ್ ಬೇರೆ, ಇದನ್ನು ಬೇರೆ ಅಲ್ಲ, ಅದು ಯಾರಿಗೆ ಬೋರ್ಡು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ವಿಚಾರ ಮಾಡ್ರಿ. ನಾವೇನಿದು ಸ್ಟೇಜ್ ಮ್ಯಾಗ ಹೇಳಿದೋಣ ನಮ್ದು ಮಾತು ಕೇಳಬೇಡ್ರಿ. ನೀವು ಆದ್ರೆ ಮನಸ್ಸಿಗೆ ಒಂದು ವಿಚಾರ ಮಾಡ್ರಿ, ಇದು ಹಿರಿಯರು ಏನು ಕಟ್ಟಿದಂಥ ಸಂಸ್ಥೆ ಉಳಿಬೇಕಾದ್ರೆ ನಾವು ಯಾರಿಗೆ ಓಟ್ ಹಾಕಿದ್ರೆ ಇದು ಸಂಸ್ಥೆ ಉಳಿತೈತಿ. ಅದಕ್ಕೆ ದಯವಿಟ್ಟು ಬರುವಂಥ ಇಪ್ಪತ್ತೆಂಟನೇ ತಾರೀಕು ತಾವೆಲ್ಲರೂ ಒಂದು ದೊಡ್ಡ ಪ್ರಮಾಣದಾಗ ನಿಮ್ಮ ಎಲ್ಲರೂ ಪೌನೇರು ಎಲ್ಲರೂ ಎಲ್ಲೆಲ್ಲಿ ಅದಾರ ರಿಲೇಷನ್ ಅವ್ರಿಗೆ ಹೇಳಿ ಗ್ರಾಮೀಣ ಸಹಕಾರಿ ಸಂಘದ ಅಪ್ಪನಗೌಡ ಪಾಟೀಲ್ ವಿಕಾಸ್ ಪ್ಯಾನಲ್ ತಾವು ಮತ ಹಾಕಿ ನಮ್ಮೆಲ್ಲ ಆರಿಸ್ಕೊಟ್ಟು ನಿಮ್ಮ ಮತ್ ಮತ್ತೆ ಸೇವೆ ಮಾಡೋಕೆ ಅನುಕೂಲ ಮಾಡಿಕೊಡ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದು ಎರಡು ಮಾತಿಗೆ ವಿರಾಮ ಕೊಡೋದು. ನಮಸ್ಕಾರ, ಜೈ ಸಹಕಾರ.
ಪ್ರತ್ಯಕ್ಷವಾದ.